ಕಳೆದ ಕೆಲ ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ chitapur ತಾಲೂಕಿನ ದಂಡೋತಿ ಗ್ರಾಮದಲ್ಲಿ ಎರಡು ಮನೆಗಳ ಗೋಡೆ ಕುಸಿದು ಬಿದ್ದು ಅಪಾರ ಹಾನಿಯಾಗಿದ್ದು, ಯಾವುದೇ ಸಾವು ನೋವು ಆಗಿಲ್ಲ ಎಂದು ತಿಳಿದು ಬಂದಿದೆ. ಮೊಹಮ್ಮದ್ ರಫೀಕ್ ರಸೂಲ್ ಸಾಬ್ ಡೋಂಗಾ ಹಾಗೂ ಪುತಳಿ ಬೇಗಂ ಹುಸೇನ್ ಸಾಬ್ ಡೋಂಗಾ ಎನ್ನುವವರ ಮನೆ ಗೋಡೆ ಕುಸಿದು ಬಿದ್ದಿದೆ. ನಂತರ ಕರ್ವೆ ದಂಡೋತಿ ಗ್ರಾಮ ಘಟಕದ ಅಧ್ಯಕ್ಷ ಮೈನುದ್ದೀನ್ ಮಾತನಾಡಿ, ಕಳೆದ ಕೆಲವು ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ದಂಡೋತಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ 2 ಗಂಟೆ ಸುಮಾರಿಗೆ ಎರಡು ಮನೆಗಳ ಗೋಡೆ ಕುಸಿದು ಬಿದ್ದಿದೆ. ಮನೆಯಲ್ಲಿನ ಅಡುಗೆ ಸಾಮಾನು, ಗ್ಯಾಸ್, ಕುಕ್ಕರ್, ಫ್ರಿಡ್ಜ್, ಟಿವಿ, ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಸೇರಿದಂತೆ ಒಟ್ಟು 3 ಲಕ್ಷ ರೂಪಾಯಿಯಷ್ಟು ಹಾನಿ ಸಂಭವಿಸಿದೆ. ಈ ಕೂಡಲೇ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಮನವಿ ಮಾಡಿದರು.
कहाँ ದಂಡೋತಿಗೂ ಅವರ ಮನೆ ಇದು ಮಾಡಿ. इधर देखो.
ಹಿಂಗೆ ಹಾತ್ ಬರ್ತಾವ್ರಿ.
इधर हाथ बत बहुत डेंजर.
ಎಲ್ಲ ಈ ಕಡೆ ಬಿದ್ದ ಚಲೋ ಇಲ್ಲ ಆ ಕಡೆ.
ಆ ಕಡೆ ಬಿದ್ದರೆ ಖಲಾಸ್ ರೀ.
ಮತ್ತೆ ಅದಿನ್ನ ಇದಕ್ಕೆ ಹಚ್ಚದಲ್ಲ ಮ್ಯಾಲ ಚಟ್ಟಿ.
ಪೂರ ಇದು ಪುರ್ಕಲ್ ಏನೋ ಒಟ್ಟು ಹೋದ್ರಿ ಅದು.
ಅದು ಚಟ್ಟಿ ಅಟ್ಟು.
ಈಗ ಕಟ್ಟೋದು ಉಳ್ದದ್ರಿ ಅದು.
ಏನ್ ಡೇಂಜರ್.
ಹ್ಮ್.
ಇನ್ನ
ಮಾತಾಡೋದು ದಂಡೋತಿ ಗ್ರಾಮದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ. ಇವತ್ತಿನ ಅಂದ್ರೆ ನಮ್ಮ ದಂಡೋತಿ ಗ್ರಾಮದಲ್ಲಿ ನಮ್ಮ ಮೊಹಮ್ಮದ್ ರಫೀಕ್ ಭೈ ಸನ್ ಆಫ್ ರಸೂಲ್ ಸಾಬ್ ಡೊಂಗಾ ದಂಡೋತಿ ಅವರು
ಮೊಹಮ್ಮದ್ ರಫೀಕ್. ದಂಡೋತಿ.
ಪುತ್ಲಿ ಬೇಗಂ.
ಮತ್ತು ಪುತ್ಲಿ ಬೇಗಂ ಗಂಡ ತಂದೆ ಹುಸೇನ್ ಸಾಬ್ ಡೊಂಗ, ಇವ್ರ ಇಬ್ಬರದು ಮನಿ ಏನಾಗ್ಯದ ಸರ್, ರಾತ್ರಿ 2ಕ್ಕೆ ಬಿದ್ದದ.
ಏನೇ ತಂದೆ ಹುಸೇನ್ ಸಾಬ್ ಡೊಂಗ.
ಜೀವನ ಪ್ರಾಣಾಪಾಯ ಏನೂ ಆಗಿಲ್ಲ. ಆದ್ರ ಮನೆಯಲ್ಲಿ ಇದ್ದ ಎಲ್ಲಾ ಸಾಮಾನುಗಳು, ಫ್ರಿಡ್ಜ್, ಕೂಲರ್ ಹಾಗೂ ಬ್ಯಾಳಿ, ತೊಗರಿ ಇತ್ತು ಸರ್.
ತೊಗರಿ ಬೀಜ, ಕಡ್ಲಿ.
ಒಂದು ಇವ್ರು ಜಿರಾತ್ ಮಾಡ್ತಾರ, ಒಕ್ಕಲ್ತನ ಮಾಡ್ತಾರ.
ಒಕ್ಕಲ್ತನ ಮಾಡ್ತಾರೆ.
ಅದು ಏನಾಗ್ಯದ ಸರ್, ರಾತ್ರಿ 2ಕ್ಕೆ ಪೂರಾ ಮನಿ ಬಿದ್ದದ. ಯಾರಿಗ್ ಪ್ರಾಣ ಪೂರಾ ಒಳಗಾಗ್ಯದ ಸಾಮಾನುಗಳು.
ಪೂರಾ ಒಳಗಾಗ್ಯದ.
ನಮ್ಮ ದಂಡೋತಿ ಗ್ರಾಮದ ನಿವಾಸಿಗಳಾದ ಅವ್ರಿಗೆ ಏನೂ ಆಗಿಲ್ಲ. ಅದ್ರ ಬಿ ಪೂರಾ ಹಾನಿ ಆಗ್ಯದ ಸರ್. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 3 ಲಕ್ಷ ತಕ ಇವ್ರದ್ದು ಪೂರಾ ಹಾನಿ ಆಗ್ಯದ. ಅದು ಸಹಾಯ ಮಾಡ್ಬೇಕಂತ ನಿಮ್ಮಲ್ಲಿ ಕಳಕಳ ಮಾನ್ಯ ಅಧಿಕಾರಿ ಆದ ನಮ್ಮ ತಹಸೀಲ್ದಾರ್ ಸರ್ ಹಾಗೂ ನಮ್ಮ ದಂಡೋತಿದ ತಲಾಟಿ ಸಾಬ್ ಬಂದು, ಪ್ರಿಯಾಂಕಾ ಸಾಬ್ರು ಬಂದು ನಮ್ಮ, ಯಾಕಂದ್ರೆ ಈ ಕ್ಷೇತ್ರದ ಅವರು ಶಾಸಕರಾಗಿದ್ದಾರೆ.
ಅಧಿಕಾರಿ ತಲಾಟಿ ಸಾಬ್.
ಅದ್ರ ಸಲುವಾಗಿ ನಾವು ಅವ್ರ ಬಳಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಬಿದ್ದಿದ್ದು ಸರ್ 80 ಫೀಟ್, 80 ಫೀಟ್ ಬಿದ್ದದ ಸರ್.
ಬಂದು ಸ್ವಲ್ಪ 80 ಫೀಟ್ ಮನಿ ಬಿದ್ದ ಸರ್, 80 ಫೀಟ್ ಏನು ಉದ್ದದ ಅದು ಬಿದ್ದ ಸರ್.
ಉದ್ದದ 40 ಫೀಟ್ ಅಡ್ಡ.
ಅದರ್ಲಿಂದ ಅವ್ರಿಗೆ ಸಹಾಯ ಮಾಡ್ಬೇಕಂತ ನನ್ನ ಬಳಿ.
MD Mashak, ONSPOT NEWS, Chitapur. BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.